ನಮಸ್ತೆ ಮೇಡಮ್, Krishnappa ಅಂತ, ಮಧುಗಿರಿ, ಐವತ್ತೈದು. ಇದು ಎರಡು ಮಂತ್ ಮುಂಚೆ ರೀಸಸ್ ಪ್ರಾಬ್ಲಮ್ ಆಗಿ ಬರ್ದಂಗೆ ಆಯ್ತಲ್ಲ, ಆವಾಗ ಗೊತ್ತಾಯಿತು. ಅದನ್ನು ಮಧುಗಿರಿಯಲ್ಲಿ ತುಮಕೂರಿಂದ ಡಾಕ್ಟ್ರ್ ಬಂದು ಅದಕ್ಕೆ ದಾರಿ ಮಾಡಿ ಕ್ಲೀನ್ ಮಾಡಿ ಮಾಡಿದರು. ಅದು ರಿಪೋರ್ಟು ಇಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದ್ವಿ, ಅದರಲ್ಲಿ ಪ್ರಾಸೆಸ್ ಗಡ್ಡೆ ಇದೆ ಅಂತ ಬಂತು. ಅದರಿಂದ ನಾವು ಯಾರೋ ಕಾಂಟ್ಯಾಕ್ಟ್ ಮುಖಾಂತರ ಇದನ್ನು ತಿಳ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಈಗ ನಮಗೆ ಈ ಸೈಡು ಸೈಡು ನೋವು, ರೀಸಸ್ ಮಾಡುವಾಗ ಒಂದು ಸ್ವಲ್ಪ ಈ ಸೈಡ್ ಈ ಸೈಡ್ ಒಂದು ಸ್ವಲ್ಪ ಬಾಧೆ ಈ ಥರ ಆಗ್ತಾ ಐತೆ. ಇನ್ನೇ ಊಟ ಪರವಾಗಿಲ್ಲ, ತೊಂಬತ್ತು ನೈಂಟಿ ಪರ್ಸೆಂಟ್ ಊಟ ಸೇರುತ್ತೆ. ಎರಡು ಟೈಮ್ ಮಾಡ್ತೀವಿ ಅಷ್ಟೇ ಊಟ. ಈ ಶರೀರ ಬೆನ್ನೆಲ್ಲ ಹೊಡ್ತ ಒಂದು ದಿನಕ್ಕೊಂದು ಎರಡು ಮೂರು ಸರಿ. ಅವಾಗ ಬೇರೆ ಏನಾದರೂ ಟ್ಯಾಬ್ಲೆಟ್ ಯೂಸ್ ಮಾಡಿದರೆ ಆರಾಮಾಗ್ತೈತೆ. ಇಷ್ಟರ ಮಟ್ಟಿಗೆ ಇದೆ. ಇನ್ನೇನು ಆರಾಮಾಗಿ ಕೆಲಸ ಏನು ಲೈಟಾಗಿ ಏನಾದರೂ ಮಾಡ್ತೀನಿ, ಹೊಲದಲ್ಲಿ ಜಮೀನಲ್ಲಿ ಲೈಟಾಗಿ ಕೆಲಸ ಮಾಡ್ತೀನಿ. ಜಾಸ್ತಿ ಕೆಲಸ ಮಾಡಿದ್ರೆ ಎಲ್ಲ ನೋವಾಗುತ್ತೆ. ಈಗ ಈ ಕೀಲು ಇವೆಲ್ಲ ನೋವಾಗ್ತದೆ ಜಾಸ್ತಿ ಕೆಲಸ ಮಾಡಿದರೆ. ನೈಟ್ ಹೊತ್ತು ಈ ಕಾಲೆಲ್ಲ ಒಂದು ಸ್ವಲ್ಪ ನೋವು. ಕೆಲಸ ಜಾಸ್ತಿ ಮಾಡಿದರೆ. ಆರಾಮಾಗಿದ್ದರೆ ಏನು ಅಷ್ಟಿರಲ್ಲ. ಮೂರು ದಿನಕ್ಕೂ ನಾಲ್ಕು ದಿವ್ಸಕ್ಕೂ ಮೈ ನೋವು ಕೈ ನೋವು ಮಾತ್ರೆ ಒಂದು ಯೂಸ್ ಮಾಡಲೇಬೇಕು. ಈ ಥರ ನಡೀತಾ ಇತ್ತು ಜೀವನದಾಗೆ. ಏನಿರಲಿಲ್ಲ ಮೇಡಮ್, ಅದೊಂದಿತ್ತು ಅಷ್ಟೇ. ಅದನ್ನು ತಗೊಂಡು ಮಧುಗಿರಿ ಬಂದು ಸ್ಕ್ಯಾನಿಂಗ್ ಮಾಡಿಸಿ ಈ ಕಿಡ್ನಿ ಎಲ್ಲ ತೆಗೆದು ಸ್ಕ್ಯಾನಿಂಗ್ ಮಾಡಿ ನೋಡಿದರು. ನೋಡಿ ತುಮಕೂರಿಗೆ ಬರ್ಕೊಟ್ರು. ಅವರು ಡಾಕ್ಟ್ರ್ ನೋಡಿ, ಅಪ್ಪ ಪ್ರಾಸೆಸ್ ಗಡ್ಡೆ ಇರೋದ್ರಿಂದ ಇದನ್ನು ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಿದ್ರೆ ರಿಸಸ್ ಮಾಡೋಕ್ಕೆ ಆರಾಮಾಗುತ್ತೆ ಅಂತ ಅವರು ಅಲ್ಲಿ ಹೇಳಿದರು. ಅಲ್ಲಿಂದ ಮಧುಗಿರಿಲೇ ಬಂದು ಆಪ್ರೇಷನ್ ಮಾಡಿದರು. ಒಂದು ಹತ್ತು ದಿನ ಅಲ್ಲೇ ಇದ್ವಿ. ಇನ್ನು ಹೋಗ್ಬೋದು ಅಂದರು. ತಿರ್ಗಾ ಬೆಂಗಳೂರಿಗೆ ರಿಪೋರ್ಟ್ ಕಳಿಸಿದ್ರಲ್ಲ, ಕ್ಲೀನ್ ಮಾಡಿದ್ದೆಲ್ಲನ, ಅದು ರಿಪೋರ್ಟ್ ಬಂತು. ಆ ರಿಪೋರ್ಟಿನ ಪ್ರಕಾರ ನೋಡಿದರೆ ಇದು ಪ್ರಾಸೆಸ್ ಗಡ್ಡೆ ಇದೆ, ಪೆಟಿ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂದರು. ಪೆಟಿ ಸ್ಕ್ಯಾನಿಂಗ್ ಮಾಡಿಸ್ದೆ. ಅದನ್ನು ಸ್ಕ್ಯಾನಿಂಗ್ ತಗೊಂಡು ಮತ್ತೆ ತುಮಕೂರಲ್ಲಿ ಹೋದೆ. ಅವರು ಮಂಗಳೂರಲ್ಲಿ ಆಪ್ರೇಷನ್ ಮಾಡ್ತಾರೆ, ಗಡ್ಡೆನೆ ತೆಗಿತಾರೆ, ಕರೆಂಟ್ ಶೂಟ್ ಮಾಡ್ತಾರೆ, ಈ ಥರ ಹೇಳಿದ್ರು ಅಷ್ಟೇ. ಇಲ್ಲಿ ಹಾಸ್ಪಿಟ್ಲ್ ಐತೆ ಎಂಬುದು ಗೊತ್ತಿಲ್ಲ, ಈ ಟ್ಯಾಬ್ಲೆಟಲ್ಲಿ ಗುಣವಾಗುತ್ತೆ ಅಂತಲೂ ಗೊತ್ತಿಲ್ಲ. ಬಟ್ ಹಿಂಗೆ ನಮ್ಮೂರಲ್ಲಿ ಯಾರೋ ಪರಿಚಯಸ್ಥರು ನಂಬರ್ನ ಹೋಗಿದ್ವು ಅಲ್ಲಿ ಇಂಥ ಹಾಸ್ಪಿಟ್ಲು, ಅಲ್ಲಿ ಹೋಗು ಒಂದ್ಸರಿ ಮೀಟ್ ಮಾಡಿ ನೋಡು ಅಂದರು. ಅದಕ್ಕಾಗಿ ಬಂದೆ. ಇಲ್ಲ ಮೇಡಮ್, ಯಾರಿಗೂ ಗೊತ್ತಿಲ್ಲ, ಯಾರೂ ಇಲ್ಲ ಅಂತಾರೆ. ನಮಗೆ ಫಸ್ಟ್ ಟೈಮ್. ಏನು ಸಮಸ್ಯೆ ಇಲ್ಲ ಮೇಡಮ್. ಅದೇ ಎರಡು ಟೈಮು, ಎರಡು ಟೈಮ್ ಮಾಡಿದ್ರೆ ಆರಾಮಾಗಿರ್ತೀನಿ. ಈಗ ಇವ್ರು ಡಾಕ್ಟ್ರಿ ಮಾತ್ರೆ ತಗೊಂಡ್ಮೇಲೆ ಮೂರು ಟೈಮ್ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಮಧ್ಯಾಹ್ನ ಮಾತ್ರೆ ನುಂಗ್ಬೇಕಾದ್ರೆ ಊಟ ಮಾಡಲೇಬೇಕು ಅಂತ ಹೇಳಿದ್ದಾರೆ.
ಇನ್ನು ಮೂರು ಟೈಮ್ ಮಾಡಬೇಕು. ಪರವಾಗಿಲ್ಲ, ಆಗುತ್ತೆ. ಈ ಮಾತ್ರೆ ಯೂಸ್ ಮಾಡಿ. ವಾರಕ್ಕೊಂದ್ಸರಿ ಕಾಂಟ್ಯಾಕ್ಟ್ನಾಗ ಇರ್ತಾರೆ ಡಾಕ್ಟ್ರು, ಮಾತಾಡ್ತಾಯಿರಿ, ನಿಮ್ಮದು ಏನು ಪ್ರಾಬ್ಲಮ್ ಹೇಳ್ತಾಯಿರಿ ಅಂತ ಹೇಳಿದ್ದಾರೆ. ಮೂರು ಸೆಂಟಿಮೀಟ್ರ್ ಇದೆ, ಯಾವ ಕಡೆ ಸ್ಪ್ರೆಡ್ ಆಗಿಲ್ಲ, ಅಲ್ಲೇ ಇದೆ. ಇದರಿಂದ ಆರಾಮ ಆಗ್ತತಿ, ಏನು ತೊಂದರೆ ಇಲ್ಲ, ಏನು ಟೆನ್ಷನ್ ಇಟ್ಕೋಬೇಡ್ರಿ ಅಂತ ಹೇಳಿದ್ದಾರೆ. Okay, thank you madam.